ಕಲಾಕೃತಿ 4.0 ಬೆಂಗಳೂರಿನ ಚೆನ್ನೈಸ್ ಅಮಿರ್ತಾ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ಗೆ 15 ವರ್ಷಗಳ ಸಂಭ್ರಮ. ಖ್ಯಾತ ಚಲನಚಿತ್ರ ನಟ ವಶಿಷ್ಠ ಸಿಂಹ ಅವರಿಂದ ಕಾರ್ಯಕ್ರಮ ಉದ್ಘಾಟನೆ. ವಿದ್ಯಾರ್ಥಿಗಳಿಂದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ. ಬೆಂಗಳೂರಿನ ಚೆನ್ನೈಸ್ ಅಮಿರ್ತಾ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ ತನ್ನ 15 ವರ್ಷಗಳ ಆತಿಥ್ಯ ಶಿಕ್ಷಣದ ಶ್ರೇಷ್ಠತೆಯನ್ನ ಆಚರಿಸಲು ಕಲಾಕೃತಿ 4.0 ಎಂಬ ಭವ್ಯ ಕಾರ್ಯಕ್ರಮ ಆಯೋಜಿಸಿತ್ತು. ಖ್ಯಾತ ನಟ ವಸಿಷ್ಠ ಸಿಂಹ ಅವರು ಈ ಕಾರ್ಯಕ್ರಮದ ಆಕರ್ಷಣೆಯಾಗಿದ್ದರೆ, ಸಂಸ್ಥೆಯ ಅಧ್ಯಕ್ಷ ಶ್ರೀ ಭೂಮಿನಾಥನ್ ಅವರ ನೇತೃತ್ವದಲ್ಲಿ ಚೆನ್ನೈಸ್ ಅಮಿರ್ತಾದ ಶ್ರೇಷ್ಠತೆಯ ಪಯಣವನ್ನ ಸಂಸ್ಕೃತಿ ಮತ್ತು ಪ್ರತಿಭೆಯ ಮೂಲಕ ಅನಾವರಣಗೊಳಿಸಲಾಯಿತು. ಕಾರ್ಯಕ್ರಮವನ್ನು ಮುಖ್ಯ ಅತಿಥಿ ವಶಿಷ್ಠ ಸಿಂಹ ಅವರು ಸಂಸ್ಥೆಯ ಗಣ್ಯರೊಂದಿಗೆ ಸಾಂಪ್ರದಾಯಿಕ ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿದರು. ಭಾರತೀಯ ಶಾಸ್ತ್ರೀಯ ನೃತ್ಯದಿಂದ ಹಿಡಿದು ಸಮಕಾಲೀನ ಮತ್ತು ಪಾಶ್ಚಿಮಾತ್ಯ ಶೈಲಿಗಳವರೆಗಿನ ಮನಮೋಹಕ ಪ್ರದರ್ಶನಗಳು ನಡೆದವು. ಈ ಸಾಂಸ್ಕೃತಿಕ ಪ್ರದರ್ಶನಗಳು ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಯನ್ನ ಎತ್ತಿ ತೋರಿಸಿದವು. ಸಂಸ್ಥೆಯ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಯ ಸಾಧನೆಗಳನ್ನು ಗೌರವಿಸುವ ಭವ್ಯ ಸನ್ಮಾನ ಸಮಾರಂಭ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿತ್ತು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಅವರ ಶ್ರೇಷ್ಠ ಸಾಧನೆಗಳನ್ನು ಗುರುತಿಸಿ 10 ಲಕ್ಷ ರೂಪಾಯಿ ಮೌಲ್ಯದ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು. ವಶಿಷ್ಠ ಸಿಂಹ ಅವರು ಮಾತನಾಡಿ, ವಿದ್ಯಾರ್ಥಿಗಳ ಅಸಾಧಾರಣ ಕೌಶಲ್ಯ ಮತ್ತು ಸೃಜನಶೀಲತೆಯನ್ನ ಶ್ಲಾಘಿಸಿದರು. ಶೈಕ್ಷಣಿಕ ಪಠ್ಯಕ್ರಮವನ್ನು ಮೀರಿದ ಪ್ರತಿಭೆಯನ್ನು ಪೋಷಿಸುವುದರಲ್ಲಿ ಸಂಸ್ಥೆಯ ಪಾತ್ರವನ್ನು ಅವರು ಕೊಂಡಾಡಿದರು. ವಿದ್ಯಾರ್ಥಿಗಳು ಅತ್ಯಂತ ಪ್ರತಿಭಾವಂತರು ಎಂಬುದು ಅಚ್ಚರಿಯ ಸಂಗತಿ ಎಂದು ಹೇಳಿದರು. ಚೆನ್ನೈಸ್ ಅಮಿರ್ತಾ ಪಠ್ಯೇತರ ವಿಚಾರಗಳಲ್ಲಿ ಪ್ರತಿಭೆಯನ್ನ ಪೋಷಿಸಲು ವೇದಿಕೆಯನ್ನ ಸೃಷ್ಟಿಸುತ್ತಿರುವುದು ಅದ್ಭುತ ಎಂದು ಹೇಳಿದರು. ಕಲಾಕೃತಿ 4.0 ಕಾರ್ಯಕ್ರಮವು ವೈಯಕ್ತಿಕ ಸಾಧನೆಗಳನ್ನು ಆಚರಿಸುವುದರ ಜೊತೆಗೆ ಸಂಸ್ಥೆಯ ಸಮಗ್ರ ಶಿಕ್ಷಣ ವಿಧಾನವನ್ನ ಪ್ರಸ್ತುತಪಡಿಸಿತು. ಈ ಸಮಗ್ರ ವಿಧಾನದಿಂದಾಗಿ ಬೆಂಗಳೂರು ಕ್ಯಾಂಪಸ್ 100% ಉದ್ಯೋಗ ಕೊಡಿಸುವ ನಿಟ್ಟಿನಲ್ಲಿ ದಾಖಲೆ ಹೊಂದಿದೆ. ಅಷ್ಟೇ ಅಲ್ಲದೆ, ಚೆನ್ನೈಸ್ ಅಮಿರ್ತಾ ಐಐಎಚ್ಎಂ 2024ರ ಕಲಿನರಿ ಒಲಿಂಪಿಕ್ಸ್ನಲ್ಲಿ ಭಾರತೀಯ ಸಂಸ್ಥೆಗೆ ಮೊದಲ ಬಾರಿಗೆ ಚಿನ್ನದ ಪದಕವನ್ನು ಗೆದ್ದಿದೆ ಎಂಬುದು ಗಮನಾರ್ಹ. 2010ರಲ್ಲಿ ಸ್ಥಾಪನೆಯಾದಾಗಿನಿಂದ ಚೆನ್ನೈಸ್ ಅಮಿರ್ತಾ ಐಐಎಚ್ಎಂ 27,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಉದ್ಯೋಗಕ್ಕೆ ನಿಯೋಜಿಸಿದೆ. ಇದರಲ್ಲಿ 2,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಮೂಲಕ ಉದ್ಯಮ ಕೇಂದ್ರಿತ ಆತಿಥ್ಯ ತರಬೇತಿಯಲ್ಲಿ ಸಂಸ್ಥೆಯು ಮುಂಚೂಣಿಯಾಗಿ ತನ್ನನ್ನು ತಾನು ಸ್ಥಾಪಿಸಿಕೊಂಡಿದೆ. ಆತಿಥ್ಯ ಶಿಕ್ಷಣಕ್ಕೆ ನೀಡಿದ ಕೊಡುಗೆಗಾಗಿ ಈ ಸಂಸ್ಥೆಗೆ the times of ಇಂಡಿಯಾದಿಂದ ಐದು ಬಾರಿ ಗೌರವ ಸಿಕ್ಕಿದೆ. ನಿರ್ವಹಣಾ ಮಂಡಳಿಯು ಡೀನ್ ಅಕಾಡೆಮಿಕ್ಸ್ ಶ್ರೀ ಸುರೇನ್, ಪ್ರಾದೇಶಿಕ ವ್ಯವಸ್ಥಾಪಕರಾದ ಶ್ರೀಮತಿ ಭಾನುಮತಿ, ಸಿಎ ಐಐಎಚ್ಎಂ ಬೆಂಗಳೂರಿನ ಪ್ರಾಂಶುಪಾಲರಾದ ಶ್ರೀ ಸ್ವಾಮಿನಾಥನ್ ಹಾಗೂ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಮತ್ತು ಉದ್ಯಮ ಪಾಲುದಾರರಿಗೆ ಇದೇ ವೇಳೆ ಕೃತಜ್ಞತೆ ಸಲ್ಲಿಸಲಾಯಿತು.
ತುಂಬಾ ತುಂಬಾ ಖುಷಿ ಆಯ್ತು ನನಗೆ. ಹೋಟೆಲ್ ಮ್ಯಾನೇಜ್ಮೆಂಟ್ ಕಾಲೇಜಸ್ ನಾನು ಯಾವತ್ತೂ ಹೋಗಿರಲಿಲ್ಲ ಇದಕ್ಕೆ ಮುಂಚೆ. ಒಂದಷ್ಟು ಕೆಲವು ಫ್ರೆಂಡ್ಸು ಹೋಟೆಲ್ ಮ್ಯಾನೇಜ್ಮೆಂಟ್ ಓದಿದ್ದ ಪರಿಚಯ ಇದ್ರೆ ವಿನ ತುಂಬಾ ಇನ್ ಡೀಟೇಲ್ಡ್ ನಾಲೆಡ್ಜ್ ಇರಲಿಲ್ಲ ಇದ್ರ ಬಗ್ಗೆ. ಅಂಡ್ ಇಲ್ಲಿ ಬಂದಾಗ I was taken aback, I was surprised. ತುಂಬಾನೇ ತುಂಬಾನೇ ಖುಷಿ ಆಯ್ತು. ಅಂಡ್ ಏನಂದ್ರೆ, ಒಂದು ಯಾವುದೇ ವಿದ್ಯೆ ಆದ್ರೂ ಒಂದು ಜ್ಞಾನ ಅರ್ಜನೆ ಅನ್ನೋದು ನಮ್ಮ ಎಲ್ಲರ ಕರ್ತವ್ಯ, ಹಕ್ಕು. ಅದನ್ನ ಮಾಡ್ತಾ ಅದರಿಂದ ಒಂದಷ್ಟು ಲೈಫ್ ಸ್ಕಿಲ್ಸ್ ನ ಕಲಿಯೋದು ತುಂಬಾನೇ ಉತ್ತಮವಾದ ವಿಚಾರ. ಅಂಡ್ ಲೈಫ್ ಸ್ಕಿಲ್ನೇ ಇಲ್ಲಿ ಒಂದು ಕೋರ್ಸ್ ಆಗಿ ಇಟ್ಕೊಂಡು ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಹೇಳ್ಕೊಡ್ತಾರೆ. ಅದು ತುಂಬಾನೇ ತುಂಬಾನೇ ಸ್ಪೆಷಲ್ ಅನ್ನಿಸ್ತು. ಜೊತೆಗೆ ಇಲ್ಲಿನ ಹುಡುಗರು, ಇಲ್ಲಿನ ಸ್ಟೂಡೆಂಟ್ಸ್ ಆಗಲಿ, ಇಲ್ಲಿನ ಮ್ಯಾನೇಜ್ಮೆಂಟ್ ಆಗಲಿ ತುಂಬಾನೇ ಅದ್ಭುತವಾಗಿ ರಿಸೀವ್ ಮಾಡ್ಕೊಂಡ್ರು. ಅವರು ತೋರಿಸಿದಂತ ಈ ಒಂದು ಪ್ರೀತಿ ಆಗಲಿ, ಅವರ ಈ ಜೆಸ್ಚರ್ಸ್ ಆಗಲಿ ತುಂಬಾನೇ ತುಂಬಾನೇ ಸ್ಪೆಷಲ್ ಆಗಿತ್ತು. I remember it forever. And ಒಳ್ಳೆ ಅಂದ್ರೆ ನನಗೆ ಕಾಲೇಜ್ ಬಗ್ಗೆ ಕೇಳಿ, ಕಾಲೇಜಿನ ಸಾಧನೆ ಬಗ್ಗೆ ಕೇಳಿ ತುಂಬಾನೇ ಹೆಮ್ಮೆ ಅನ್ಸುತ್ತೆ. ಕಳೆದ 2018 ಅಲ್ಲಿ ಶುರುವಾದಂತಹ ಒಂದು ಸಂಸ್ಥೆ ಬೆಂಗಳೂರಲ್ಲಿ ಆಲ್ರೆಡಿ ಒಂದು, how many gold medals? Around 40?
Sir, we have 142 years. ಅದರಲ್ಲಿ ನಮಗೆ ಗೋಲ್ಡ್ ಮೆಡಲ್ ಜರ್ಮನಿಯಿಂದ ತಂದಿದ್ದಾರೆ.
120 ಕಲ್ನರಿ ಒಲಿಂಪಿಕ್ಸ್ ಅಲ್ಲಿ ಮೊದಲನೇ ಬಾರಿಗೆ ಇಂಡಿಯಾಗೆ ಒಂದು ಗೋಲ್ಡ್ ಮೆಡಲ್ ಬಂದಿದೆ ಈ ಸಂಸ್ಥೆಯಿಂದ. ಸೊ ಈ ತರ ಹಲವಾರು ಸಾಧನೆಗಳು ಮಾಡಿದ್ದಾರೆ, ಹಲವಾರು ಗೋಲ್ಡ್ ಮೆಡಲ್ಗಳನ್ನ ತಂದಿದ್ದಾರೆ, ನ್ಯಾಷನಲ್, ಇಂಟರ್ನ್ಯಾಷನಲ್ ಅಚೀವ್ಮೆಂಟ್ಸ್ ಆಗಿದೆ. I wish the best to the whole of Chennais Amrita Institute. ಏನಂದ್ರೆ ಇನ್ನೂ ಇದೇ ರೀತಿ ಒಂದಷ್ಟು ಸಾಧನೆಗಳು ನಿಮ್ಮಿಂದ ಆಗ್ಲಿ, ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡಿ ನೀವು ಅಂತ ನಾನು ಆಶಿಸ್ತೀನಿ. ಒಳ್ಳೇದಾಗ್ಲಿ.
ಎಲ್ಲರಿಗೂ ನಮಸ್ಕಾರ. ಸರ್ ಬಂದದ್ದು ನಮ್ಗೆ ಎಲ್ಲ ತುಂಬಾ ಖುಷಿ ಆಯ್ತು, ಮಕ್ಕಳಿಗೆಲ್ಲ ಖುಷಿ ಆಗಿದೆ. ಚೆನ್ನೈಸ್ ಅಮೃತ ಅಂತ ಹೇಳಿದ್ರೆ ನಮ್ಮ ಮಕ್ಕಳನ್ನು ಫಸ್ಟ್ ಗ್ರಾಜುಯೇಟ್ಸ್ಗೆ ನಾವು ಜಾಸ್ತಿ ಇದು ಮಾಡ್ತಾ ಇರೋದು, ಪ್ರಿಫರೆನ್ಸ್ ಕೊಡ್ತಾ ಇರೋದು. ಅಲ್ಲಿಂದ ಬರುವ ಮಕ್ಕಳಿಗೆಲ್ಲ ನಾವು ಪಾರ್ಟ್ ಟೈಮ್ ಜಾಬ್ಸ್ ಮತ್ತೆ ಇದೇ ತರ ಒಂದು ODC ಎಲ್ಲ ಕೊಟ್ಟು ಅವರ ಹಣದಲ್ಲಿ ಅವರೇ ಓದುವಾಗ ವ್ಯವಸ್ಥೆ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ ನಾವು. ಅದರಿಂದ ನಮಗೆ ಪ್ಲೇಸ್ಮೆಂಟ್ಸ್ 100% ಪ್ಲೇಸ್ಮೆಂಟ್ ಸಿಗ್ತದೆ. 90% ಪ್ರಾಕ್ಟಿಕಲ್, 10% ಮಾತ್ರ ನಮಗೆ ಥಿಯರಿ ಮಾತ್ರ ಇರೋದು. ಅದೇ ತರ ಮಕ್ಕಳು ನೋಡಿದ್ರೆ, ಪ್ಲೇಸ್ಮೆಂಟ್ ಅಲ್ಲಿ ನೋಡಿದ್ರೆ, ಇಲ್ಲಿ ನಾವು ಒಂದು ಹೇಳ್ತಾರಲ್ಲ, "Proof of the pudding is in the eating" ಅಂತ ಹೇಳ್ತಾರೆ. ಅದೇ ನೋಡಿದ್ರೆ ಮಕ್ಕಳು ಎಲ್ಲೆಲ್ಲ ಹೋಗಿದ್ದಾರೆ, ಎಷ್ಟೆಷ್ಟೆಲ್ಲ ಇದು ತಂದಿದ್ದಾರೆ, ಮೆಡಲ್ಸ್ ತಂದಿದ್ದಾರೆ. ಇದೇ ನಿಮ್ಗೆ ಒಂದು ಪ್ರೂಫ್ ಆಗ್ತದೆ. ಮಕ್ಕಳದು ಸ್ಟ್ರೆಂತ್ ಯಾವಾಗ ಉಂಟು, ನಮ್ಮ ಕಾಲೇಜ್ ಸ್ಟ್ರೆಂತ್ ಯಾವಾಗ ಉಂಟು ಅಂತ ನಿಮ್ಗೆ ಇದರಲ್ಲಿ ಗೊತ್ತಾಗ್ತದೆ. ಸೊ ಅದು ಸಾರ್ ಬಂದದ್ದು ನಮ್ಗೆಲ್ಲ ಒಳ್ಳೆ ಖುಷಿಯಾಗಿದೆ ನಮ್ಗೆ. ಈ ರೀತಿಯಲ್ಲಿ ನಾವು ಎಲ್ಲರಿಗೂ ನಾವು ನಮಸ್ಕಾರ ಹೇಳ್ತೀನಿ. Thank you sir. Scholarship ಅಂತ ಹೇಳಿದ್ರೆ ನಾವು ಎಂತ ಮಾಡೋದಂದ್ರೆ, 100% ಅಟೆಂಡೆನ್ಸ್ ಬಂದ್ರೆ ಮಕ್ಕಳಿಗೆ ಟ್ಯೂಷನ್ ಫೀಸ್ ಫ್ರೀ ಆಗ್ತದೆ ಸರ್. ಮತ್ತೆ ಮಕ್ಕಳಿಗೆ ನಾವು, ನಮ್ಮ ಚೇರ್ಮನ್ ಸರ್ ಹೇಳುವುದು, ಈ ಕೈ ಕೊಡುವುದು ಈ ಕೈ ಕೊಡ್ಲಿಕ್ಕೆ ಇನ್ನು ಗೊತ್ತಾಗುದು ಬೇಡ ಅಂತ ಹೇಳ್ತಾರೆ. ಅದೇ ತರ ನಾವು ಮಾಡೋದು ಹೆಸರು ನಾವು we won't say outside, ಯಾಕಂದ್ರೆ ಅದು ಒಳ್ಳೇದಲ್ಲ ಅದು. ಸೊ ಅದಕ್ಕೆ ನಾವು ಮಾಡ್ತಾ ಇದೀವಿ. ಅದು ಎಷ್ಟು ಎಂತ ಅಂತ ಲೆಕ್ಕ ಕೊಡೋದು ಅಷ್ಟು ಸರಿಯಾಗುದಿಲ್ಲ ಈ ಮೀಡಿಯಾದಲ್ಲಿ, ಅದಕ್ಕೆ ನಾವು ಕೊಡ್ಲಿಲ್ಲ. ಅದು ಬಿಟ್ರೆ ಮತ್ತೆ ಮಕ್ಕಳಿಗೆ ಇಲ್ಲಿಂದ ಕಾಂಪಿಟಿಷನ್ಗೆಲ್ಲ ಹೋಗಿ ಬರುವಾಗ ಅವರದು ಅಪ್ ಅಂಡ್ ಡೌನ್ ಚಾರ್ಜಸ್, ಊಟದು ಎಲ್ಲ ನಾವೇ ಮಾಡ್ತೀವಿ. ಅಂಡ್ ಕಾರ್ವಿಂಗ್ ಎಸ್ಪೆಷಲಿ ಅಂತ ಹೇಳಿದ್ರೆ, ಈ ಕಾರ್ವಿಂಗ್ ಅಲ್ಲಿ ಹೋಗಿ Like they bought the medals ಎಲ್ಲ ತಂದಿದ್ದಾರೆ ಅವರು. ಮಕ್ಕಳನ್ನು ನೋಡಿದ್ರೆ ಅವರಿಗೆ up and down charges, flight ಮಾತ್ರ ಅಲ್ಲ, ಅವರನ್ನು ಟ್ರೈನಿಂಗ್ ಕೂಡ ಫ್ರೀ ಆಗಿ ನಾವು ಇಲ್ಲಿ ಕೊಡ್ತಾ ಇದ್ದೀವಿ.
Yeah, Chennaisamirta International Institute of Bengaluru is started in 2018, and we have Chennaisamirta have a pride of giving to 27,000 students placement across national level and international level, and we have won the gold medal from the Culinary Olympics Germany in 2024. None of the Indian people have won. Our students have won the prize, so we are very proud of it. And Times of India has given 5 times consecutive award for the best hotel management institute. So we are proud of it, and we thank Chennaisamirta, all the students, and our chairman, Mr. R. Bhuminathan, for giving us such an opportunity, and we are so proud of it. Thank you very much.
ಆಗಿದೆ. ಅದಾದ್ಮೇಲೆ ಚೆನ್ನೈಸ್ ಅಮೃತಗೆ ಡಿಗ್ರಿ ಮಾಡಕ್ಕೆ ಅಂತ ಸೇರಿ ನನ್ಗೆ ತುಂಬಾನೇ ಮೋಟಿವೇಶನ್ ಆಗ್ಲಿ ಎಲ್ಲ ಫ್ಯಾಕಲ್ಟೀಸ್ ಇಂದ ಎಕ್ಸ್ಪರ್ಟೀಸ್ ಸಿಕ್ಕಿ, ಸೊ ನಾನು ಸೆಕೆಂಡ್ ಇಯರ್ ಅಲ್ಲಿ ಇದ್ದಾಗನೇ ನಾನು ಒಂದು ಕ್ಲೌಡ್ ಕಿಚನ್ ಮಾಡಿದೆ. I mean to baking industry. So ನಾನು ಇವಾಗ ಸದ್ಯಕ್ಕೆ ತ್ರೀ ಔಟ್ಲೆಟ್ಸ್ ಮಾಡಿ ಎಲ್ಲ ಕಾಲೇಜ್ ಸಪೋರ್ಟ್ ಇಂದಾನೇ ನಾನು ಮುಂದೆ ಬಂದಿದ್ದು. ಸೊ ಇವತ್ತು ಸಕ್ಸಸ್ಫುಲ್ ಆಗಿ ಬಿಸ್ನೆಸ್ ರನ್ ಮಾಡ್ತೀನಿ ಅಂದ್ರೆ ಅದು ನನ್ನ ಕಾಲೇಜ್ ಪಾರ್ಟ್ ತುಂಬಾ ಇದೆ. Sorry sir? Sir, college name ಚೆನ್ನೈಸ್ ಅಮೃತ ಅಂತ. Thank you.
First batch, alumni batch 2018 ಯಾವ್ದು ಜಾಯ್ನ್ ಆಗಿದ್ರಿ ಬೆಂಗಳೂರಲ್ಲಿ, ಅದು ಫಸ್ಟ್ ಬ್ಯಾಚ್. ಸೊ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ತನಕ ಮ್ಯಾನೇಜ್ಮೆಂಟ್ ಎಂಕರೇಜ್ಮೆಂಟ್ ಇಂದಾನೆ. ಸ್ಟಾರ್ಟಿಂಗ್ ಪ್ಲೇಸ್ಮೆಂಟ್ಸ್ ಕೂಡ ನಮ್ಗೆ ಹಂಗೆ ಆಗಿತ್ತು. ಟ್ರೈನಿಂಗ್ ನಮಗೆ ITC Maratha ಮುಂಬೈಯಲ್ಲಿ ಆಗಿತ್ತು. ಆಮೇಲೆ ಹಿಲ್ಟನ್ ಕಾನ್ರಾಡ್ ಅಲ್ಲಿ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಕ್ರೂಸಸ್ ಅಲ್ಲಿ ಕೆಲಸ ಮಾಡಿ 2 ಇಯರ್ಸ್ 16 ದೇಶ ಸುತ್ತಿದಾದ್ಮೇಲೆ ಕರೆಂಟ್ಲಿ ನಮ್ಮ ಓನ್ ಬಿಸ್ನೆಸ್ ಅಂದ್ರೆ ಕೇಟರಿಂಗ್ ಬಿಸ್ನೆಸ್ ನೋಡ್ಕೊಂತಾ ಇದ್ದೀರಿ. ಸೊ ಸ್ಟಾರ್ಟಿಂಗ್ ಇಂದ ಹಿಡ್ದು, 2018 ಇಂದ ಹಿಡ್ದು 2025 ವರ್ಗೂನು ಚೆನ್ನೈಸ್ ಅಮೃತ ಸಪೋರ್ಟ್ ನಮ್ಗೆ ಇರೋದ್ರಿಂದಾನೇ ಈ ಲೆವೆಲ್ಗೆ ನಾವು ಸಾಧನೆ ಮಾಡಕ್ ಆಗಿರೋದು. ಸೊ ನಾನು ನಮ್ಮ ಜೂನಿಯರ್ಸ್ಗೂ ಅದೇ ಹೇಳೋದು, ನೀವು ಓದಿದ್ರೆ ಸಾಕು, ಮಿಕ್ಕಿದೆಲ್ಲ ಕಾಲೇಜ್ ನೋಡ್ಕೊಳ್ಳುತ್ತೆ.